ಈ ಥರ ಆದ್ರೆ ಹೆಂಗಪ್ಪ ನಮ್ಮ ರೈತರ ಜೀವನ? ನಮ್ಗೆ ಯಾರು ಕನ್ಯೆನೇ ಕೊಡ್ತಾ ಇಲ್ಲ. ದೇವ್ರೇ, ಏನಪ್ಪ ನಿನ್ನ ಲೀಲೆ? ದೋಸ್ತ ಎಲ್ಲಿದ್ದಾನೆ? ಫೋನ್ ಮಾಡೋಣ ಇರು. ನಮ್ಮ ಕಷ್ಟ ಸುಖ ಎಲ್ಲ ಕೇಳೋರು ಅವರೇ, ಮತ್ತೆ ಯಾರು ಬರಲ್ಲ. ದೋಸ್ತ, ಎಲ್ಲಿದೆಯಾ?
ಹೇಳು ದೋಸ್ತ, ಯಾಕ ಭಾಳ ದಿನ ಆದ್ಮ್ಯಾಗ ಈ ಬಡವನ್ ನೆನ್ಸ್ಕೊಂಡಿದಿ?
ಏನಿಲ್ಲ ದೋಸ್ತ, ಹಂಗೆ ಫೋನ್ ಮಾಡಿದೆ. ಎಲ್ಲಿದೆಯಾ?
ಮನೆಯಲ್ಲಿದ್ದೆ ದೋಸ್ತ. ಏನು ವಿಷಯ ದೋಸ್ತ, ಯಾಕ?
ಏನಿಲ್ಲ ದೋಸ್ತ, ಶಾಲೆ ಹತ್ರ ಒಬ್ಬನೇ ಕುಂತ್ಕೊಂಡಿದ್ದೆ, ಬರ್ತಾನೆ ಏನೋ ಅಂತ ಕಾಲ್ ಮಾಡಿದ್ದೆ.
ಓಹೋ, ಹೌದಾ ದೋಸ್ತ? ಬಂದೆ ಇರಪ್ಪ 5 ನಿಮಿಷ. ಹೇಳಪ್ಪ ದೋಸ್ತ, ಯಾಕ ಕಾಲ್ ಮಾಡಿದಿ? ಯಾಕ ಒಬ್ಬನ ಏನೋ ವಿಚಾರ ಮಾಡ್ಕೊಂತ ಕುತ್ಕೊಂಡಿದಿ? ಏನಪ್ಪ ವಿಷಯ? ಏನಪ್ಪ ಕೆಲಸ ಎಲ್ಲ ಹೆಂಗದಾವು, ಹೆಂಗ್ ನಡ್ದವು?
ಆ ಬ್ರಹ್ಮ ನಮ್ಮ ಹಣೆ ಬರನ ಸರಿ ಬರೆಯಲ್ಲ. ಹಿಂಗಾದ್ರೆ ಹೆಂಗ ದೋಸ್ತ ನಮ್ಮ ಜೀವನ? ಎಲ್ಲಾರ ಹುಡುಗಿ ನೋಡಿ ಮದುವೆ ಆಗೋಣಂದ್ರೆ ನಮ್ಗೆ ಯಾರು ಕನ್ಯೆನೂ ಕೊಡಲ್ಲ. ಹುಡುಗಿನ ಲವ್ ಮಾಡಿ ಮದುವೆ ಆಗೋಣಂದ್ರೆ ನಮ್ಮ ಮಕ್ಕಳಿಗೆ ಯಾವ ಹುಡುಗಿನೂ ಬೀಳ್ತಾ ಇಲ್ಲ. ಹಿಂಗಾದ್ರೆ ಹೆಂಗ ದೋಸ್ತ? ಏನು ಮಾಡ್ಬೇಕಂತನೂ ತಿಳಿತಾ ಇಲ್ಲ.
ತಾಳ್ಮೆ ತಗೋ. ಆ ಬ್ರಹ್ಮ ನಮ್ಮನ್ನ ಈ ಭೂಮಿ ಮ್ಯಾಗ ಕಳ್ಸೋ ಮುನ್ನ ನಮ್ಮ ಉಸಿರು ಎಂದ ನಿಲ್ಲುತ್ತಂತ ಹಣೆ ಬರ್ದಾಗ ಬರ್ದೇ ಇರ್ತಾನಂತ. ಹಂಗ ನಮ್ಮ ಮದುವೆನೂ ಎಂದಾಗತ್ತ ಅನ್ನೋದು ಬರ್ದೇ ಇರ್ತಾನ ದೋಸ್ತ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯೋಣ. ಹಂಗ ಇಂಥವ್ರಿಗೆ ಇಂಥವ್ರ ಸಿಗ್ತಾರ ಅನ್ನೋದು ಅವ್ರವ್ರ ಹಣೆ ಬರ್ದಾಗನು ಬರ್ದಿರ್ತ ದೋಸ್ತ. ಯೋಚನೆ ಮಾಡಬೇಡ ಜಾಸ್ತಿ, ನಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ.
ಏನಪ್ಪ ದೋಸ್ತ್ರ, ಇಬ್ರ ಕುಂತ್ಕೊಂಡು ಏನೋ ಡೀಪಾಗಿ ಯೋಚನೆ ಮಾಡಾಕ್ ಕುಂತೀರಿ?
ಬಾ ಬಾರಪ್ಪ ದೋಸ್ತ, ಕುಂತ್ಕ ಬಾ.
ಏನಿಲ್ಲ ಬಾ ದೋಸ್ತ, ಸುಮ್ಮನೆ ಮಾತಾಡ್ಕೊಂಡು ಕುಂತ್ಕೊಂಡಿವಿ.
ನೀವು ಮದ್ವೆ ಬಗ್ಗೆ ಯೋಚನೆ ಮಾಡ್ಕೊಂತ ಕುಂತಿದ್ ನನಗೂ ಗೊತ್ತೈತಿ. ನೀವೇನು ಕಂಡಪಟ್ಟಿ ಡಿಗ್ರಿ ಡಿಪ್ಲೊಮಾ ಏನು ಮುಗಿಸಿಲ್ಲ ನಿಮ್ಗೆ ಕನ್ಯಾ ಕೊಡಾಕ.
ಗೌರ್ಮೆಂಟ್ ಜಾಬ್ ಇದ್ದವರಿಗೆ ಕನ್ಯೆ ಕೊಡ್ಬೇಕಂತ ಏನು ರೂಲ್ಸ್ ಇಲ್ಲ ಅಲ್ಲ.
ಇಂಜಿನಿಯರು, ಡಾಕ್ಟ್ರು, ಪೊಲೀಸರಿಗೆಲ್ಲ ಕನ್ಯಾ ಕೊಡ್ತಾರ. ಇವ್ರಿಗೆಲ್ಲ ಅನ್ನ ಹಾಕೋ ರೈತರಿದೀವಿ ನಾವು, ನಮಗೆ ಯಾಕೆ ಕನ್ಯಾ ಕೊಡವಲ್ರು? ಅಷ್ಟ ಯಾಕ, ಇಡೀ ದೇಶಕ್ಕೆ ಅನ್ನ ಹಾಕೋ ರೈತರಿದೀವಿ ನಾವು.
ಅವ್ರ ಹತ್ರ ದುಡ್ಡು ಐತಿ, ಕೈಯಾಗ ಕೆಲ್ಸ ಐತಿ. ನಿಮ್ಮ ಹತ್ರ ಏನೈತಿ? ಹರಿದಿರುವ ಅಂಗಿ, ಹೊಲಿಗೆ ಹಾಕಿರುವ ಲುಂಗಿ, ಮಳೆ ಆದ್ರ ಜಾಕಿ, ಇಲ್ಲದ ತಿರುவோಕಿ. ಇಂಥ ಜೀವನ ರೈತರದಿದ್ದಕ್ಕ ಕನ್ಯಾ ಕೊಡಕ ಹಿಂದೆ ಮುಂದೆ ನೋಡಕ್ ಕುಂತಾರ ನಿಮಗೀಗ.
ದೋಸ್ತ್, ರೈತರ ಬಗ್ಗೆ ಕೇವಲವಾಗಿ ಮಾತಾಡಬೇಡ. ಡಾಕ್ಟ್ರು, ಇಂಜಿನಿಯರ್ಗಳು, ಪೊಲೀಸರು 3 ವರ್ಷ ದುಡಿಯೋ ದುಡ್ಡನ್ನ ಆ ದೇವರು ನಮ್ಮ ಮ್ಯಾಗ ಕರುಣೆ ತೋರಿಸಿದ್ರೆ ಬರೀ 3 ತಿಂಗಳಲ್ಲಿ ದುಡ್ಡು ತೋರಿಸ್ತೀವಿ ನಮ್ಮ ರೈತರ ಪವರ್ ಏನು ಅಂತ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ರೈತರ ಗತ್ತು ಇಡೀ ಜಗತ್ತಿಗೆ ಗೊತ್ತು ಅಂತ.
ಬಿಡ್ರೋ ಮರೆ, ನೀವು ನೀವು ಯಾಕೆ ಓದಾಡ್ತೀರಾ? ಆ ದೇವರು ನಮ್ಮ ಹಣೆ ಬರ ಹೆಂಗೆ ಬರ್ದಾನೋ ಹಂಗೆ ನಡೆಯುತ್ತೆ. ಇಂಜಿನಿಯರು, ಡಾಕ್ಟ್ರು, ಪೊಲೀಸರು ಅಷ್ಟೇ ಅಲ್ಲ, ಇಲ್ಲಿ ನಾವು ಸಹ ಯಾರು ಶಾಶ್ವತವಲ್ಲ. ನಮ್ಮ ಸ್ವಂತ ಮನೆಯೇ ಬೇರೆ ಇದೆ. ಎಲ್ಲರೂ ಸಹ ಅಲ್ಲಿ ಒಂದಲ್ಲ ಒಂದಿನ ಹೋಗಲೇಬೇಕು. ನಡೀರಿ ದೋಸ್ತ, ಹೋಗೋಣ.